ಬನ್ನಿ. ಯಾಕ್ರಿ?
ಅಯ್ಯೋ, ಅಲ್ಲ, ಅವ್ರಿಗೆ ಇದಾಗಲ್ಲ.
ಚೆನ್ನಾಗಿ ಮಾಡಿದ್ರಿ, ತುಂಬ ಚೆನ್ನಾಗಿ ಮಾಡಿದ್ರಿ.
Thank you sir.
ಸಮ ನಮಸ್ಕಾರ. ಕೆರೆ ಬೇಟೆಯ ಒಂದು ಟ್ರೈಲರ್ ನೋಡಿದೆ, ತುಂಬ ಕುತೂಹಲ ಹುಟ್ಟಿಸ್ತು. ಈ ಪ್ರೀಮಿಯರ್ಗೆ ಕರೆ ಬಂದಾಗ ನೋಡಲೇಬೇಕು ಅಂತ ಅಂದ್ಬಿಟ್ಟು ಬಿಡುವು ಮಾಡ್ಕೊಂಡು ಬಂದಾಗ ನಿಜವಾಗ್ಲೂ ಸಂತೋಷ ಆಯಿತು, ಖುಷಿ ಆಯಿತು. ಒಂದು ಹೊಸ ಪ್ರತಿಭೆ ಗೌರಿ ಶಂಕರ್ ಅವರು ಒಂದು ಅದ್ಭುತವಾದ ನಟನೆ ಮಾಡಿದ್ದಾರೆ. ಮತ್ತು ಡೈರೆಕ್ಟರ್ ರಾಜ್ಗುರು ಅವ್ರಿಗೆ ಒಂದು ವಿಶೇಷವಾಗಿ ಧನ್ಯವಾದ ಹೇಳಬೇಕು. ಯಾಕಂತಂದರೆ ಈ ಥರ ಒಂದು ಸಬ್ಜೆಕ್ಟು ತುಂಬ ಚಾಲೆಂಜಿಂಗು ಮತ್ತು ಎಕ್ಸ್ಟ್ರಾರ್ಡಿನರಿ ಮಾಡಿದ್ದಾರೆ. ಸ್ಮಾಲ್ ಸ್ಮಾಲ್ ಡೀಟೇಲ್ಸ್, ಒಂದು ಗ್ರಾಮೀಣ ಪ್ರದೇಶದ ಒಂದು ಕಥೆನ ಆಯ್ಕೆ ಮಾಡಿಕೊಂಡು ಅದನ್ನು ಒಂದು ನಿರೂಪಣೆ ಮಾಡೋದಿದೆಯಲ್ಲ, ಶೈಲಿ ಅದ್ಭುತವಾಗಿದೆ ಮತ್ತು ಕೊನೆಯ ತನಕ ಒಂದು ಕುತೂಹಲ ಹುಟ್ಟಿಸುತ್ತೆ. ಮತ್ತು ವಿಶೇಷವಾಗಿ ಹೇಳಬೇಕು ಅಂತಂದರೆ ಛಾಯಾಗ್ರಹಣ ಅದ್ಭುತವಾಗಿದೆ, ಬ್ಯಾಕ್ಗ್ರೌಂಡ್ ಸ್ಕೋರ್, ಮ್ಯೂಸಿಕ್ ಅಂತೂ ವಿಶೇಷವಾಗಿದೆ. ಅದು ನನಗಂತೂ ತುಂಬ ಹಿಡಿಸ್ತು. ಮತ್ತು ಒಂದು ಹೊಸ ಪ್ರತಿಭೆಗಳು, ಒಂದು ಒಂದು ಆ ಪ್ರತಿಭೆ, ಆ ಎನರ್ಜಿ ಮತ್ತು ಆ ಆನೆಸ್ಟಿ, ತುಂಬ ಆ ಸೂಕ್ಷ್ಮತೆ ಎದ್ದು ಕಾಣುತ್ತೆ ಮತ್ತು ಅದ್ಭುತವಾಗಿ ಮೂಡಿಬಂದಿದೆ. ಎಲ್ಲರೂ ನೋಡಬೇಕಾದ ಸಿನಿಮಾ. ಯಾಕಂತಂದರೆ ಒಂದು ಯುವ ಪ್ರತಿಭೆಗಳು ಒಂದು ಕನ್ನಡ ಇಂಡಸ್ಟ್ರಿಯಲ್ಲಿ ಬೆಳೀತಾ ಇದ್ದಾಗ ನಾವೆಲ್ಲ ಸೇರಿ ಬೆಳೆಸಬೇಕು. ಅಷ್ಟು ಇಷ್ಟ ಆಯಿತು ಸಿನಿಮಾ. ಸಂಗೀತ, ಛಾಯಾಗ್ರಹಣ, ನಿರ್ದೇಶನ, ನಟನೆ ಮತ್ತು ನಟಿ ಕೂಡ ಬಿಂದು ಅವರು ಮೊದಲನೇ ಸಿನಿಮಾ ಅಂತ ಕೇಳ್ಪಟ್ಟೆ, ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ಮತ್ತು ಎಲ್ಲರೂ ಅಷ್ಟೇ, ಇನ್ಫ್ಯಾಕ್ಟ್ ತಾಯಿ ಪಾತ್ರ ಮಾಡಿರೋರು ಹರಿಣಿ ಅವರು ಅದ್ಭುತವಾಗಿ ಮಾಡಿದ್ದಾರೆ. ಸಂಪತ್ ಮೈತ್ರಿಯ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಗೋಪಾಲ್ ಕೃಷ್ಣ ಅವರು ಎಕ್ಸ್ಟ್ರಾರ್ಡಿನರಿ ಮಾಡಿದ್ದಾರೆ. ದೇಶಪಾಂಡೆ ಅವರು, ಪ್ರತಿಯೊಬ್ಬರು ಅವರವರ ಒಂದು ಕೆಲಸನ ಒಂದು ಅಚ್ಚುಕಟ್ಟಾಗಿ ಮಾಡಿ ಮತ್ತು ವಿಶೇಷವಾಗಿ ನಮ್ಮ ನಿರ್ದೇಶಕರು ರಾಜ್ಗುರು ಅವರು, ಇವ್ರನ್ನೆಲ್ಲ ಎನ್ಕರೇಜ್ ಮಾಡಿ. ಒಂದು ಯುವ ಪ್ರತಿಭೆ ಬೆಳೀತಾ ಇದೆ, ಬೆಳೆಸಬೇಕು ನಾವೆಲ್ಲ ಸೇರಿ. ಒಂದು ವಿಶೇಷವಾದ ಸಿನಿಮಾ, ನನಗಂತೂ ತುಂಬ ಇಷ್ಟ ಆಯಿತು. ಧನ್ಯವಾದ, ನಮಸ್ಕಾರ. ಮೇಡಮ್, ಒಂದೆರಡು ಮಾತಾಡಿ.
ಮೊದಲು ನನಗೆ, ನನ್ನ ಹೆಸರು ಸಮರ್ಜಿತ್ ಲಂಕೇಶ್. ನಾನು ಸರ್ಗೆ ತುಂಬ thanks ಹೇಳಬೇಕು ನನಗೆ ಫಿಲಮ್ ನೋಡೋಕೆ ಅವಕಾಶ ಕೊಟ್ಟಿದ್ದಕ್ಕೆ. ಸಿನಿಮಾ ಅಂತೂ ಸೂಪರಾಗಿ ಬಂದಿದೆ. ಒಂದೊಂದು ಶಾಟಲ್ಲೂ ಅಷ್ಟು ಇಂಟ್ರೆಸ್ಟಿಂಗ್ ಆಗಿದೆ. ಕತೆ ಅಂತೂ ನೆಕ್ಸ್ಟ್ ಲೆವೆಲ್. ಎಲ್ಲರೂ ಬಂದು ನೋಡಲೇಬೇಕು ಈ ಸಿನಿಮಾ. ಅಷ್ಟು ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ. ಸಂಗೀತ ಸಖತ್ತಾಗಿದೆ. ಆಮೇಲೆ ಸರ್ ಅವ್ರ ನಟನೆ ಹಾಗೂ ಸರ್ ಅವ್ರ ನಿರ್ದೇಶಕ ತುಂಬ ನೆಕ್ಸ್ಟ್ ಲೆವೆಲಾಗಿ ಮಾಡಿದ್ದಾರೆ. ಈ ಥರ ಸಿನಿಮಾಗಳು ನಾನು ನೋಡ್ತಾ ಇರ್ತಾರೆ, ಒಂಥರ ಖುಷಿ ಬರುತ್ತೆ. ಸೊ ಎಲ್ಲರೂ ಬನ್ನಿ ನೋಡಿ. ಆಮೇಲೆ ಇಂಥ ಟ್ಯಾಲೆಂಟನ್ನ ಬೆಳೆಸಬೇಕು ನಮ್ಮ ಇಂಡಸ್ಟ್ರಿ ಅಂತ ನಾನು ಹೇಳಬೇಕು. So congratulations and wish you the best of luck. Thank you so much.
Good luck, good luck. Any support?
ಬನ್ನಿ.
ಸೊ ಕೆರೆಬೇಟೆ ಮೂವಿ ಅದ್ಭುತವಾಗಿ ಮೂಡಿ ಬಂದಿದೆ. ಡೈರೆಕ್ಷನಿಂದ ಹಿಡಿದು ಸಾಂಗು, ಮ್ಯೂಸಿಕ್ ಎಲ್ಲನೂ ಒಂದು ಒಳ್ಳೆ ಕಾಸ್ಟ್ ಅಂತಲೇ ಹೇಳ್ಬೋದು. ಬಿಂದು ಅವರು ತುಂಬ ನ್ಯಾಚುರಲ್ ಆಗಿ ಆ್ಯಕ್ಟ್ ಮಾಡಿದ್ದಾರೆ. ಅಂದರೆ ಲೈಕ್ ಸ್ಟೋರಿ ನೋಡಬೇಕಾದ್ರೆ ನಮ್ಗೆ ಅನಿಸುತ್ತೆ, ಓಕೆ, ಮುಂದೆ ಏನಾಗುತ್ತೆ, ಮುಂದೆ ಏನಾಗುತ್ತೆ ಅಂತ ಒಂದು ಕ್ಯೂರಿಯಾಸಿಟಿ ಇದೆ. Even camera work, so over all ಒಂದು ಟೀಮ್ ವರ್ಕ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಅದ್ಭುತವಾಗಿ ಮೂಡಿ ಬಂದಿದೆ. ಸೊ ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಥಿಯೇಟ್ರಿಗೆ ಬಂದು ಈ ಮೂವಿನ ನೋಡಿ, 100% ನೀವು ಎಂಜಾಯ್ ಮಾಡ್ತೀರಾ. ಸೊ ತುಂಬ ಚೆನ್ನಾಗಿ.
ಸೊ ಬಿಗ್ ಬಾಸ್ ಸೀಸನ್ 10 ಇಂದ ನಾನು ಮತ್ತು ನೀತು ಕೆರೆಬೇಟೆ ಟೀಮ್ಗೆ ಹೋಲ್ ಹಾರ್ಟೆಡ್ಲಿ ಸಪೋರ್ಟ್ ಮಾಡಕ್ಕೆ ಬಂದಿದ್ದೀವಿ.
First of all, trailer ನೋಡಿದ ತಕ್ಷಣ ನಾನು ಇವರು ಫೋನ್ ಮಾಡಿದ್ದೆ. ನಾನು ಹೇಳಿದೆ, ಅಮೇಝಿಂಗ್ ಟ್ರೈಲರ್. ನನಗೆ ಒಂದು ಕ್ಯೂರಿಯಾಸಿಟಿ ಇತ್ತು, ಮೂವಿ ಯಾವ ಥರ ಬರುತ್ತೆ ಅಂತ. ಫಸ್ಟ್ ಆಫ್ ಆಲ್, ಆ ಮಲೆನಾಡ ಮತ್ತು ನಮ್ಮ ಕರಾವಳಿ ಸೊಗಡು, ಆ ಸೊಗಡು ಏನಿದೆ, it's beautiful. Cinematography ಆಗಲಿ ಅಥವಾ BGM, ಫಸ್ಟಿಂದ ಲಾಸ್ಟ್ವರೆಗೂ ಆ BGM ನಮ್ಮನ್ನ ಆ ಕ್ಯೂರಿಯಾಸಿಟಿ ಲೆವೆಲ್ ಮೇಲೆ ಹೈಯಲ್ಲಿ ಇಟ್ಟಿರುತ್ತೆ. I mean, that's what we was talking. And actors, Bindu ಆಗಲಿ,
ಹೀರೋ ಗೌರಿ.
ಗೌರಿ ಶಂಕರ್ ಆಗಲಿ, ಗೋಪಾಲ್ ದೇಶಪಾಂಡೆ ಸರ್ ಆಗಲಿ, ಹರಿಣಿ ಮ್ಯಾಮ್ ಆಗಲಿ, ಅಮೇಸಿಂಗ್ ಆ್ಯಕ್ಟ್ ಮಾಡಿದ್ದಾರೆ. I think one of the movies, Shashank sir ಹೇಳ್ದಂಗೆ, ಆಫ್ಟರ್ ದುನಿಯಾ ಈ ಒಂದು ಪ್ಯೂರ್ ಲವ್ ಇಂಟೆನ್ಸಿಟಿ ಇರುವಂಥ ಒಂದು movie. I think everybody should support this movie, and Rajguru sir has done an amazing job. Cricketing sense, ನಾನೊಬ್ಬ ಕ್ರಿಕೆಟಿಂಗ್ ಸೆನ್ಸಲ್ಲಿ ಹೇಳಬೇಕಾದ್ರೆ, ಫಸ್ಟ್ ಮೂವಿಲೇ ಸಿಕ್ಸರ್ ಹೊಡೆದಿದ್ದಾರೆ ರಾಜ್ಗುರು sir. So all the best to the whole team. Big Boss ಟೀಮಿಂದ ನಾವು ಎಲ್ಲರೂ, ಎಗೇನ್ ನಾನು ಪರ್ಸನಲ್ ಆಗಿ, ನಾನು ಮತ್ತೆ ನೀವು ಎಲ್ರಿಗೂ ಹೇಳ್ತೀವಿ, ರಿಲೀಸ್ ಆದ ನಂತರ ಎಲ್ಲರೂ ಒಟ್ಟಿಗೆ ಹೋಗ್ಬಿಟ್ಟು ನೋಡ್ಬಿಟ್ಟು ಇದನ್ನ ಪ್ರಮೋಟ್, ಥಿಯೇಟರ್ ಬಂದ್ಬಿಟ್ಟು ನೋಡ್ತೀವಿ.
ಮತ್ತೆ ಥಿಯೇಟ್ರಿಗೆ ಬಂದು ಮೂವಿನ ನೋಡ್ತೀವಿ ಖಂಡಿತ.
ಖಂಡಿತ.
ತುಂಬಾ ಸಪೋರ್ಟ್ ಆಗುತ್ತೆ.
ಎಸ್, ತುಂಬಾ ಚೆನ್ನಾಗಿ ಮಾಡಿದ್ದೀರಾ.
ಖಂಡಿತ ಖಂಡಿತ, 100%, 100%.
ಸೊ ಇದೇ ರೀತಿ ಡೈರೆಕ್ಷನ್ ಮುಂದುವರಿಲಿ ನಿಮ್ದು.
Very nice, very nice ಕಡ.
ಖಂಡಿತ ಈ ಪಿಕ್ಚರ್ ಗೆದ್ರೆ ಖಂಡಿತ ನಮ್ಗೆ ಇನ್ನೂ ದೊಡ್ಡ ಜೋಶ್.
ಗೆದ್ದೆ ಗೆಲ್ಲತ್ತೆ, ಗೆದ್ದೆ ಗೆಲ್ಲತ್ತೆ.
100%, 100%. Thank you guys, thank you. All the best, Bindu. Nice job. Yes.
ಓಕೆನಾ ಡೈರೆಕ್ಟ್ರೆ?
ಓಕೆನಾ, ತುಂಬಾ ಚೆನ್ನಾಗಿ ಮಾಡಿದ್ದೀರಿ. ಎಲ್ರಿಗೂ ನಮಸ್ಕಾರ. ನಾನು ಕೆರೆಬೇಟೆ ಹೆಂಗೆ ಅಂತಂದ್ರೆ ಒಂಥರ ನಮ್ಮದೇ ಪರ್ಸ್ನಲ್ ಸ್ಕ್ರಿಪ್ಟ್ ಥರ. ರಾಜ್ಗುರು ಅವ್ರ ಬಗ್ಗೆ ಹೇಳ್ಬೇಕು, ಗೌರಿಶಂಕರ್ ಅವ್ರ ಬಗ್ಗೆನೂ ಹೇಳ್ಬೇಕು. ಯಾಕೆಂದ್ರೆ ಡೇ ಒನ್ ಸ್ಟಾರ್ಟ್ ಆದಾಗ್ಲಿಂದನೂ ಅವ್ರ ನಾಗರಬಾವಿ ಆಫೀಸ್ಗೆ ಹೋಗಿ, ಅಂದ್ರೆ ಅವ್ರ ಇಬ್ರಿಗೂ ಅಷ್ಟು ಎಕ್ಸೈಟ್ಮೆಂಟ್ ಇತ್ತು. ಗುರು ಬಗ್ಗೆ ಹೇಳ್ಬೇಕು ಅಂತಂದ್ರೆ, ಗುರು ನನಗೆ ಪರಿಚಯ ಆಗಿದ್ದು ಗೋವಿಂದ ಹನುಮಾಗಿನ ಮುಂಚೆ, ನನ್ನ ಕರಿಯರ್ ಸ್ಟಾರ್ಟ್ ಹಾಕಿನ ಮುಂಚೆ. ಅಲ್ಲಿಂದ ಗುರು ಅವ್ರನ್ನ ನೋಡ್ತಾ ಇದ್ದೀನಿ. ಒಬ್ಬ ಪತ್ರಕರ್ತನಾಗಬೇಕು ಅಂತ ಬಂದು ಸಿನಿಮಾ ನಿರ್ದೇಶಕನಾಗಿ ಜರ್ನಿ ಅವ್ರದ್ದು very nice. And at the same time Gowrishankar ಅವರು ಸಹಾಯಕ ನಿರ್ದೇಶಕರಾಗಿ ಸ್ಟಾರ್ಟ್ ಮಾಡಿದ್ದು, ಜೊತೆಗೆ ಎಲ್ಲರ ಜೊತೆ ಒಳ್ಳೆ ಒಡನಾಟ ಇಟ್ಕೊಂಡು ಸಿನಿಮಾದ ಎಲ್ಲ ಹಂತದಲ್ಲೂ ಅದರ ವಿದ್ಯೆನ, ಅದರ ಜ್ಞಾನವನ್ನು ಪಡೆದು ನಾಯಕ ನಟನಾಗಿ ಇವತ್ತು ಮಿಂಚಾಕಿದ್ದಾರೆ. ನಿಜವಾಗ್ಲೂ ಸೂಪರ್ ಆಗಿ ಮಾಡಿದ್ದೀರಾ. ಮತ್ತೆ ಗುರು ಅವ್ರೇನು ಹೇಳ್ತಾ ಇದ್ರು, ಅವ್ರು ಶಿರ್ಸಿ ಅವರವರು ಗುರು ಬೇಸಿಕಲಿ ಸೊರಬ, ಶಿರಸಿ, ಯಲ್ಲಾಪುರ ಈ ಒಂದು ಬೆಲ್ಟಿಂದ ಬಂದಿರೋರು. ಅದ್ರ ಜೊತೆಗೆ ನೇಟಿವಿಟಿ ಮೇಂಟೈನ್ ಮಾಡಿರೋದು, ಆಮೇಲೆ ಅಲ್ಲಿ ತೋರಿಸುವಂಥ ಫುಡ್ ಆಗ್ಬೋದು, ಅಲ್ಲಿ ತೋರಿಸುವಂಥ ಜೀವನ ಶೈಲಿ ಆಗ್ಬೋದು, ಅಲ್ಲಿ ಭಾಷೆ ಆಗ್ಬೋದು, ಅವನ್ನೆಲ್ಲವನ್ನು ಚೆನ್ನಾಗಿ ಅಡಾಪ್ಟ್ ಮಾಡ್ಕೊಂಡು ಒಂದು ಬ್ಯೂಟಿಫುಲ್ ಲವ್ ಸ್ಟೋರಿಗೆ ಅದನ್ನ ಹೆಣೆದಿರೋದು, ಕನೆಕ್ಟ್ ಮಾಡಿರೋದು ಇದೆಯಲ್ಲ, I think second half of the film That last 15 minutes will mesmerise you. ನೀವು ಅನ್ಕೊಂಡಿರೋದು ಏನು ಅಲ್ವೇ ಅಲ್ಲ ಸಿನಿಮಾ, ಅದು ಟೋಟಲಿ ಬೇರೆನೇ ಇರುತ್ತೆ. ನನಗೇನೆ ಆ್ಯಕ್ಚುಲಿ ರಿಯಲಿ ಗುರು ಮೇಲೆ ಮತ್ತು ಅವರ ನಟನೆ ಮೇಲೆ, ಇಡೀ ತಂಡದ ಮೇಲೆ ಭಾಳ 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 ಖುಷಿ ಆಯಿತು. ಸ್ಪೆಷಲ್ ಮೆನ್ಷನ್ನು ಅವರ ರೈಟಿಂಗ್, ಅದೇನು ಸ್ಕ್ರೀನ್ ಪ್ಲೇ ಸೆಕೆಂಡ್ ಹಾಫಲ್ಲಿ ಏನು ಅದು ಇದೆಯಲ್ಲ ಟ್ವಿಸ್ಟು, ಅದು at the same time music and cinematography, ಎಲ್ಲರ ಪರ್ಫಾರ್ಮೆನ್ಸು ಎಕ್ಸ್ಟ್ರಾಡಿನರಿ ಆಗಿದೆ. ಈ ಸಿನಿಮಾಗೆ ಗುರು ಆಡಿಟೋರಿಯಂ ಒಳಗಡೆ ಹೇಳ್ತಾ ಇದ್ರು ಪಬ್ಲಿಸಿಟಿ ಅವಶ್ಯಕತೆ ಇದೆ ಇದೆ ಅಂತ. ಇಂಥ ಸಿನಿಮಾಗಳೇ ಮೌತ್ ಪಬ್ಲಿಸಿಟಿ ಅಂದ್ರಿಂದ ವೈಲ್ಡ್ ಫೈರ್ ಥರ ಹತ್ಕೊಂಡು ಇಡೀ ರಾಜ್ಯಾದ್ಯಂತ ಇದು ರೀಚ್ ಆಗುತ್ತೆ. ಖಂಡಿತ ಇಂಥ ಚಿತ್ರ ಗೆಲ್ಲಬೇಕು. ಅದ್ಭುತವಾಗಿದೆ ಸಿನಿಮಾ. ಈ ಸಿನಿಮಾನ ಕೂಲಂಕುಷವಾಗಿ ನೀವು ಪರಿಗಣಿಸಿದಾಗ ಎಲ್ಲ ಡೈಮೆನ್ಷನ್ಗಳನ್ನು the best performance ಎಲ್ಲರ ಕಡೆಯಿಂದನೂ ಇದೆ. I wish them good luck. Gauri ಅವ್ರಿಗೆ I wish them good luck. ಅದ್ಭುತವಾದಂಥ performance. Guru, very proud of you. ತುಂಬ ಖುಷಿ ಆಯಿತು. All the very best to you too.
ನಾನೇನು ಹೇಳ್ಬೇಕು ಅನ್ಕೊಂಡಿದ್ದೋ ಆಲ್ಮೋಸ್ಟ್ ಎಲ್ಲ ಪವನ್ ಅವ್ರು ಹೇಳಿದ್ದಾರೆ. ಒಂದು ಒಳ್ಳೆ ಕಸ್ಟಮ್ ಆ್ಯಂಡ್ ಕಲ್ಚರ್ ಇರುವಂಥ ಸಿನಿಮಾ ತುಂಬ ದಿನಗಳ ನಂತರ ನೋಡಿದೆ. ಆ್ಯಂಡ್ ಹಾಗೆ ತುಂಬ ಮನಸ್ಸಿಗೆ ನಾಟುವಂಥ ಸಿನಿಮಾ. ಲಾಸ್ಟ್ ಪವನ್ ಹೇಳ್ದಂಗೆ ಲಾಸ್ಟ್ ಒಂದು 15 ಮಿನಿಟ್ಸ್ ಅಂತೂ ನಮ್ಮನ್ನು ನಾವೇ ಕಳ್ಕೊಂಡ್ಬಿಡ್ತೀವಿ ಅನ್ನೋ ಫೀಲ್ ಬಂತು. ಆ್ಯಂಡ್ ನಾನೇನು ಎಕ್ಸ್ಪೆಕ್ಟ್ ಮಾಡಿದ್ದೀರೋ ಅದಕ್ಕಿಂತ ಜಾಸ್ತಿನೇ ಸಿನಿಮಾ ಇತ್ತು. ತುಂಬ ಖುಷಿ ಆಗ್ತಾ ಇದೆ. And I wish all the best to the team. ಇದಕ್ಕೆ ಸ್ಟ್ರೆಂತು ಡೈರೆಕ್ಟ್ರು, ಹೀರೋ ಜೊತೆಗೆ ಆ್ಯಂಡ್ ಹೋಲ್ ಟೀಮ್ ಜೊತೆಗೆ ಮ್ಯೂಸಿಕ್ ಮತ್ತು ಕ್ಯಾಮ್ರಾ ವರ್ಕು ಅಷ್ಟೇ ಚೆನ್ನಾಗಿದೆ. ತುಂಬ ಇಷ್ಟ ಆಯಿತು. ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ಈ ಸಿನಿಮಾ ನೋಡಿ, OTTಗೋಸ್ಕರ ಕಾಯಬೇಡಿ. All the very best.
Guru, all the very best. Congratulation.
Very nicely done, yeah.
ಕೆರೆಬೇಟೆ ಇವತ್ತೊಂದು ಅದ್ಭುತವಾದ ಸಿನಿಮಾ ನೋಡಿದೆ. ಗೌರಿ ಶಂಕರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಾಲ್ಕು ಜನ MS Ramesh ಜೊತೆ ನಾನು ಕೆಲಸ ಮಾಡ್ಬೇಕಾದ್ರೆ ಅವರು ಅಸೋಸಿಯೇಟ್ ಆಗಿದ್ದರು. ಸೊ ಅದ್ಭುತವಾಗಿ ಮಾಡಿದ ಸಿನಿಮಾ. ಸಿನಿಮಾನ 2-2.25 ಗಂಟೆ ನಮ್ಮ ಹಳ್ಳಿ ನೆನಪಾಯ್ತು ನಮಗೆ. ಆ ಆಟಗಳು, ಆ ಕಬಡ್ಡಿ, ಅದು ಇದೆಲ್ಲ ಹಳ್ಳಿ ನೆನಪಾಯಿತು. ಸೊ ಕತೆ ಹೋಗ್ತಾ ಹೋಗ್ತಾ, ಆಟ ಹೋಗ್ತಾ ಹೋಗ್ತಾ ಹಂಗೆ ಸೀರಿಯಸ್ ಆಗ್ತಾ ಹೋಗುತ್ತೆ. ಇಂಟರ್ವಲಿಂದ ಆ್ಯಕ್ಚುಲಿ ಸಿನಿಮಾ ಅದು ಕೂತ್ಕೊಳ್ಳೋದು, ಟೇಕ್ ಆಫ್ ಆಗೋದೇ ಇಂಟರ್ವಲಲ್ಲಿ. ಆ್ಯಂಡ್ ಎಲ್ಲ ಕಲಾವಿದರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಾವು ಇಂಟರ್ವಲ್ ಆದ ತಕ್ಷಣ ಹೋಗ್ತಾ ಇದ್ದಂಗೆ ನಾನು ಏನೋ ಅಂದ್ಕೊಂಡೆ, ಅದೇನೋ ಆಗ್ತಾ ಇತ್ತು. ಒಂದು ಕಡೆ ನಿಮ್ಮನ್ನು ಬೈಕೊಂಡೆ, ಏನು ಡೈರೆಕ್ಟ್ರು ಹಿಂಗೆ ಮಾಡ್ಬಿಟ್ರಲ್ಲ ಹಿಂಗೆ ಅಂತ. ಬಟ್ ಆಮೇಲೆ ಗೊತ್ತಾಯಿತು, ಇದೆ something, there is something, there is something ಅಂತ. ಅದು ನಾನು ಹುಡುಕ್ತಾ ಹೋದೆ, ಬಟ್ I was wrong. ಅದ್ಭುತವಾದ ಕ್ಲೈಮ್ಯಾಕ್ಸು, ಅದು ಇಲ್ಲಿ ಹೇಳಲ್ಲ, ಬಟ್ ಸೂಪರ್ ಸರ್, ತುಂಬ ಚೆನ್ನಾಗಿ ಕ್ಲೈಮ್ಯಾಕ್ಸ್ ತೊಗೊಂಡಿದ್ದೀರಾ ಆ್ಯಂಡ್ ತುಂಬ ಚೆನ್ನಾಗಿ ಮಾಡಿದ್ದೀರಾ. ಅದ್ಭುತವಾದ ಸಿನಿಮಾ. ಎಲ್ಲ ಹೇಳ್ತಾರೆ ಸಿನಿಮಾ, ಕನ್ನಡ ಸಿನಿಮಾ ಕಂಟೆಂಟ್ ಇಲ್ಲ ಅಂತ. ಬಂದು ಸಿನಿಮಾ ನೋಡಿ, ನಿಮ್ಮ ಕಂಟೆಂಟ್ ಏನು ಅಂತ ಗೊತ್ತಾಗತ್ತೆ. ಆಲ್ರೆಡಿ ಶಶಾಂಕ್ ಸರ್ ಹೇಳಿದ್ರು ದುನಿಯಾ ನೋಡಿದ್ಮೇಲೆ ಎರಡನೇದು ಅಂತ. ನಾನು ಹೇಳ್ತೀನಿ, ಕಾಟೇರ ಸಿನಿಮಾ ಹಳ್ಳಿ ಸೊಗಡು ಅಲ್ಲಿ ನಾನು ನೋಡಿದಾಗ ಅದು ಬಿಟ್ಟರೆ ನೆಕ್ಸ್ಟ್ ನನಗೆ ಈ ಹಳ್ಳಿ ನೆನಪಾಗಿದ್ದು Kerebete. So excellent cinema. ದಯವಿಟ್ಟು ಈ ಸಿನಿಮಾ ಮಿಸ್ ಮಾಡ್ಕೊಂಬೇಡಿ. ಮನೆ ಮಂದಿ ಎಲ್ಲ ಕೂತ್ಕೊಂಡು ನೋಡೋಂಥ ಸಿನಿಮಾ. ಕಹಾನಿ ಮೇ ಟ್ವಿಸ್ಟ್ ಅಂತ ಹೇಳ್ತಾರೆ, ಹಾಗೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿನಿಮಾ. ನೀವೇನು ಅನ್ಕೊಂತೀರಾ ಅದು ಹಂಗಿರಲ್ಲ. ಬಟ್ ಸಿನಿಮಾ ಕತೆ ತಕ್ಕಂತೆ ಡೈರೆಕ್ಟರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. And camera work is excellent, music, everything, everything. Paisa vasool cinema. ದಯವಿಟ್ಟು ಸಿನಿಮಾ ನೋಡಿ. Thank you sir, all the best. ಚೆನ್ನಾಗಿ ಮಾಡಿದ್ರಿ. ನೆನಪಿದ್ಯಾ?
ಏ ಗೊತ್ತಾಯ್ತು, ಅಯ್ಯೋ ನಾನು ಅಷ್ಟೇ ಡೈರೆಕ್ಟರ್ ಆದಾಗ ನಾನು ಮತ್ತೆ
ಹಾಂ.
ಎಲ್ರಿಗೂ ನಮಸ್ಕಾರ. ನಾನು ಈ ಮೂವಿ ನೋಡಿ ನಾನು ಫಸ್ಟ್ ಇನ್ನೂ ಜರ ಓಕೆ, ನಾನು ಸ್ವಲ್ಪ ಎಮೋಷ್ನಲ್ ಆಗಿದೆ ಮೂವಿ ನೋಡಿ. Not because ನಾನು ಆ ಪಾರ್ಟ್ ಆಫ್ the movie ಆಗಿದ್ದೀನಿ ಅಂತ ಅಲ್ಲ, ಆ ಪಾತ್ರನ ನೆನೆಸ್ಕೊಂಡು ಅಥವಾ ನಾನು ಇನ್ಫ್ಯಾಕ್ಟ್ ನಾನು ಶೂಟಿಂಗಲ್ಲೂ ಕೂಡ ಅಷ್ಟೇ ಎಮೋಷ್ನಲ್ ಆಗಿದೆ, ಅದೇ ರೀತಿ ಥಿಯೇಟರಲ್ಲಿ ಕೂಡ ಆಗಿದ್ದೀನಿ. ಆ್ಯಂಡ್ ನಾನು ತುಂಬ ಕಡಿಮೆ ನಾನು ಮೂವೀಸ್ ನೋಡಿ ಅಳೋದು. ಸೊ ನನ್ನ ಮೂವಿನೇ ನನಗೆ ಒಂದು ಅಳು ಬರೋ ಹಾಗಾಗಿದೆ ಅಂದರೆ ನನ್ಗೆ ಏನೂ ಹೇಳೋಕ್ಕಾಗ್ತಾ ಇಲ್ಲ. I'm quite emotional. But ಎಲ್ಲರೂ ಸಿನಿಮಾ ನೋಡಿದ್ದೀರಾ ಈಗಾಗಲೇ ಮೀಡಿಯಾದವರು. ಸೊ ನಿಮಗೆ ಹೇಗೆ ಅನ್ಸುತ್ತೆ? ಇಷ್ಟು ದಿನ ನಾವು ಹೇಳ್ತಾ ಇದ್ವಿ ಒಂದು ಗಟ್ಟಿಯಾದ ಪಾತ್ರ, ಒಂದು ಆ ಥರ ಕತೆ, ಈ ಥರ ಕತೆ, ಎಲ್ಲೂ ಕತೆ ಬಿಟ್ಕೊಟ್ಟಿರ್ಲಿಲ್ಲ. ಇವಾಗ ನಿಮಗೆ ಕತೆ ಗೊತ್ತಿದೆ, ಆದರೆ ಕತೆ ಹೇಳಬೇಡಿ. ಬಟ್ ನಿಮ್ಮ ಒಂದು ಸಪೋರ್ಟ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಮಾರ್ಚ್ 15ಕ್ಕೆ ನಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಒಳ್ಳೆ ಕಂಟೆಂಟ್ ಸಿನಿಮಾ ರಿಲೀಸ್ ಆಗ್ತಾ ಇದೆ, ಬಂದು ಎಲ್ಲರೂ ನೋಡಿ. Thank you.
Sir, ನಮ್ಮ ಟೀಮು ಸುಮಾರು ದೊಡ್ಡದಿದೆ, ಬಟ್ ಇವ್ರು ಮಾತಾಡೋದು ಕಡಿಮೆ. ಕ್ಯಾಮ್ರಾಮ್ಯಾನ್ ಹೋದ್ರು, ಗಗನ್ ಅವ್ರು ಇವರೇ, ಆಮೇಲೆ ಅವ್ರ ಟೀಮ್ ಬಂದಿದ್ದಾರೆ.
ಎಲ್ರಿಗೂ ನಮಸ್ಕಾರ. ಪ್ರತಿ ಸತಿ ಬರ್ತೀವಿ, ಚೆನ್ನಾಗಿದೆ ಅಂತ ಹೇಳ್ತೀವಿ, ಹೋಗ್ತೀವಿ. ಆದರೆ ನಿಜವಾಗ್ಲೂ ನಿಜವಾಗ್ಲೂ ತುಂಬ ಒಂದು ಒಳ್ಳೆ ನಮ್ಮ ಮಣ್ಣಿನ ಕತೆ, ತುಂಬ ಖುಷಿ ಆಯಿತು ನೋಡಿ. ಗೌರೀಶ್ ತುಂಬ ಹಾರ್ಡ್ ವರ್ಕ್ ಮಾಡಿದ್ದಾರೆ, ತುಂಬ ಶ್ರಮ ಪಟ್ಟಿದ್ದಾರೆ. ಸುಮಾರು ಒಂದು 18 ವರ್ಷದಿಂದ ಇವರು ಇಂಡಸ್ಟ್ರಿಯಲ್ಲಿ ಇದ್ದಾರೆ. ಆದರೆ ಈ ಸಿನಿಮಾ ನಿಜವಾಗ್ಲೂ ಕನ್ನಡಿಗರು ಈ ಸಿನಿಮಾನ ಗೆಲ್ಲಿಸಲೇಬೇಕು. ನಾವೆಲ್ಲ ಪ್ರತಿ ಸತಿನೂ ಬೇರೆ ಭಾಷೆಯ ಸಿನಿಮಾಗಳನ್ನು, ಬೇರೆ ನೇಟಿವಿಟಿ ಸಿನಿಮಾಗಳನ್ನ ತುಂಬ ಹೊಗಳ್ತಾ ಇರ್ತೀವಿ. ಆದರೆ ನಿಜವಾಗ್ಲೂ ನಮ್ಮ ಮಣ್ಣಿನ ಕತೆ ಬಂದಾಗ ನಾವು ಸಪೋರ್ಟ್ ಮಾಡಿದರೆ ಈ ಥರದ ಸಿನಿಮಾಗಳು ಇನ್ನೂ ಹೆಚ್ಚು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇಡೀ ಟೀಮ್ ವರ್ಕು, ಡೈರೆಕ್ಟ್ರು ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ, ಗೌರೀಶ್ ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ, ಹೀರೋಯಿನ್ ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಇನ್ನೂ ಮುಖ್ಯವಾಗಿ ಹೇಳ್ಬೇಕಂದ್ರೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಅಲ್ಟಿಮೇಟಾಗಿ ಮಾಡಿದ್ದಾರೆ. ಗಗನ್ ಅಂತ ಮ್ಯೂಸಿಕ್ ಡೈರೆಕ್ಟ್ರು BGM ಅಲ್ಟಿಮೇಟಾಗಿ ಮಾಡಿದ್ದಾರೆ. ನಿಜ ಹೇಳ್ತಾ ಇದ್ದೀವಿ, ಈ ಥರದ ಸಿನಿಮಾ ಕನ್ನಡದಲ್ಲಿ ಗೆಲ್ಲಿಸಿದ್ರೆ ಮಾತ್ರ ನಮ್ಮ ನೆಲದಲ್ಲೂ ತುಂಬ ಒಳ್ಳೆ ಸಿನಿಮಾಗಳು ಬರುತ್ತೆ. ಇತ್ತೀಚೆಗೆ ನೀವು ಮಲಯಾಳಂ ಸಿನಿಮಾಗಳನ್ನ ನೋಡಿದ್ದೀವಿ, ನಾವೇ ಇತ್ತೀಚೆಗೆ ಹೋಗಿ ಸಿನಿಮಾಗಳು ನೋಡಿದ್ದೀವಿ. ಮಲಯಾಳಂ ಸಿನಿಮಾ 150 ಶೋ ಇದೆ 4ನೇ ವಾರದಲ್ಲಿ. ಆದರೆ ನಮ್ಮ ಕನ್ನಡ ಸಿನಿಮಾಗೆ ನಿಜವಾಗ್ಲೂ ಒಳ್ಳೆ ಸಿನಿಮಾಗಳಿಗೆ ಹೆಚ್ಚು ಸ್ಕ್ರೀನ್ಗಳು ಸಿಗಬೇಕು, ಹೆಚ್ಚು ಕನ್ನಡಿಗರು ಸಪೋರ್ಟ್ ಮಾಡಬೇಕು ಒಳ್ಳೆ ಸಿನಿಮಾಗಳು ಬಂದಾಗ. ಅದರಿಂದ ದಯವಿಟ್ಟು ಕೆರೆಬೇಟೆ ಇದೇ ಮಾರ್ಚ್ 15ನೇ ತಾರೀಕು ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ಬಂದು ಈ ಸಿನಿಮಾನ ನೋಡಿ, ಕನ್ನಡಿಗರು ಈ ಥರದ ಸಿನಿಮಾಗಳನ್ನ ಹೆಚ್ಚು ಬೆಂಬಲಿಸಿ ಅಂತ ಕೇಳ್ಕೊಳ್ತೀವಿ. Thank you, ನಮಸ್ಕಾರ. ಒಳ್ಳೆಯದಾಗಲಿ,
Thank you sir.
ಒಳ್ಳೆಯದಾಗಲಿ.
Congratulation.